ನೋಡಿ, ಲಕ್ಷ್ಮಣ್ ಸವದಿ ಅವರು ಒಂದು ಸಮಾವೇಶದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರ ಪರ್ಮಿಷನ್ ತೆಗೆದುಕೊಂಡು ದೇಶ ಪ್ರೇಮವನ್ನ ಮರೆಯೋದಕ್ಕೆ ಮುಂದಾಗ್ತಾರೆ. ಇದೇ ಈಗ ದೊಡ್ಡ ಮಟ್ಟದಲ್ಲಿ ಚರ್ಚೆಯನ್ನ ಹುಟ್ಟು ಹಾಕಿರೋದು. ಯಾಕೆ ಮಲ್ಲಿಕಾರ್ಜುನ ಖರ್ಗೆ ಅವರ ಪರ್ಮಿಷನ್ ಬೇಕಾಯ್ತು ಲಕ್ಷ್ಮಣ್ ಸವದಿ ಅವರಿಗೆ ಅಂತ?
ವೆರಿ ಸಿಂಪಲ್, ವೆರಿ ಸಿಂಪಲ್. ಈಗ ನೀವು ಅಷ್ಟೊಂದು ಯಾಕೆ ಒಂದು ಒಂಥರ ಸುಮ್ಮನೆ ನಿಮ್ಮನ್ನು ಹೇಳ್ತಾರಾ?
ಹೌದು,
ನಾನು ಅನ್ಯತಾ ಭಾವಿಸಬಾರ್ದು ಅಂತ ಹೇಳ್ಬಿಟ್ಟು ಭಾರತ್ ಮಾತಾ ಕಿ ಜೈ.
ಹ್ಮ್
ಅಲ್ಲ ಸ್ವಾಮಿ, ನೀವು ಹಿಂಗಿಂಗೆ ಮಾಡಿನೇ ಹಾಳು ಮಾಡ್ಕೊಂಡ್ರಿ. ಯಾಕೆ ಕಾಂಗ್ರೆಸ್ ಹಿಂದೆ ಭಾರತ್ ಮಾತಾ ಕಿ ಜೈ ಹೇಳಿಲ್ವಾ? ವಂದೇ ಮಾತರಂ ಹೇಳಿಲ್ವಾ? ಅದನ್ನೇ ಹೇಳೋದು. ನೀವು ಭಾರತ್ ಮಾತಾ ಕಿ ಜೈ ಮತ್ತು ವಂದೇ ಮಾತರಂ ಹೇಳ್ತಾ ಇದ್ದವರು ಯಾಕೆ ನಿಲ್ಲಿಸಿದ್ರಿ ಅಂತಂದ್ರೆ ತುಷ್ಟೀಕರಣ ಯಾರಿಗೋ ಬೇಸರ ಆಗತ್ತೆ ಅಂತ ಹೇಳಿ. ಬೇಸರವನ್ನ ದೇಶದ ವಿಚಾರಕ್ಕೆ ಯಾಕೆ ತರ್ತೀರಿ?
ಬಟ್ ಲಕ್ಷ್ಮಣ್ ಸವದಿ ಅವರು ಬಿಜೆಪಿಯಲ್ಲಿ ಇದ್ರು, ಹಾಗಾಗಿ ಅದರಿಂದ ಆಚೆ ಬರಕ್ ಆಗ್ತಾ ಇಲ್ಲ ಅನ್ಸುತ್ತೆ.
ಆ ಅಂದರೆ ನೀವು ನೀವು ಕರೆದಿದ್ರು ಪರವಾಗಿರಲಿಲ್ಲ, ನೀವು ಅಲ್ಲಿ ಕೆಡ್ಸ್ಕೊಂಡ್ಬಿಟ್ರಿ.
ಹಾ, ಹೌದು
ಖರ್ಗೆ ಅವರು ಪರ್ಮಿಷನ್ ಕೊಡೋದೇನೋದಕ್ಕೆ, ಭಾರತ್ ಮಾತಾ ಕಿ ಜೈ ಅನ್ನೋದಕ್ಕೆ ಪರ್ಮಿಷನ್ ಬೇಕೇನ್ರಿ? ನಾನು ಭಾರತದ ಮಗ ಅಂತ ಹೇಳೋದಕ್ಕೆ ಪರ್ಮಿಷನ್ ಬೇಕೇನ್ರಿ? ತಾಯಿ ಭಾರತಿ ಅಂತ ಹೇಳಿದ್ದು ಯಾರ್ರೀ? ಹಾಂ, ಅದನ್ನು ಬಿ ಜೆ ಪಿಯವರೇ ಹೇಳಬೇಕಾಗಿತ್ತ? ಪ್ರತಿಯೊಬ್ಬ ಕೂಡ ಹೇಳಬೇಕು ಅದನ್ನು. ಅದರಲ್ಲಿ ತಪ್ಪೇನಿದೆ ಅದರಲ್ಲಿ? ಕುವೆಂಪು ಅವರ ಓಕೆ,
ದಯವಿಟ್ಟು ಖರ್ಗೆ ಸಾಹೇಬರು ಅಪಾರ್ಥ ಮಾಡ್ಕೋಬಾರ್ದು. ಒಂದು ಮಾತನ್ನ ಹೇಳಿಕ್ಕೆ ನಾನು ಬಯಸ್ತೀನಿ. ನಾನು ಭಲೋ ಭಾರತ್ ಮಾತಾಕಿ ಅಂತೀನಿ. ನೀವೆಲ್ಲರೂ ಕೂಡ ಗಟ್ಟಿ ಮುಷ್ಟಿಯನ್ನು ಮಾಡಿ ನೀವು ಜೈಕಾರ ಹಾಕಬೇಕು, ಅವರಿಗೆ ಗೊತ್ತಾಗಬೇಕು. ಭಾರತ್ ಮಾತಾಕಿ, ಭಾರತ್ ಮಾತಾಕಿ. ಇದು ಇಲ್ಲಿ ಅಷ್ಟೇ ಅಲ್ಲ, ಇದು ಹೋಗಿ ಬೆಂಗಳೂರು ದಿಲ್ಲಿಗೆ ಮುಟ್ಟಬೇಕು. ದಯವಿಟ್ಟು ಖರ್ಗೆ ಸಾಹೇಬರು ಅಪಾರ್ಥ ಮಾಡ್ಕೋಬಾರ್ದು.
ಏನಪ್ಪ ಇದು? ಎಲ್ಲಿ ಅಪಾರ್ಥಕ್ಕಿಂತ ಹೆಚ್ಚಾಗಿ ನೀವು ಅಲ್ಲಿ ಅದನ್ನು ಹಾಳು ಮಾಡಕ್ ಬಿಟ್ರಿ ನೀವು.
ಹೌದು
ಕುವೆಂಪು ಹೇಳಿದಂಥ ಮಾತೇನ್ರಿ? ಜಯ ಭಾರತ ಜನನೀಯ ತನುಜಾತೆ, ಜಯ ಹೇ karnataka ಮಾತೆ. ಅಲ್ಲಿ ಯಾವತ್ತೂ ಕೂಡ ನಾವು ಭಾರತ ಭಾರತ karnataka ಹೇಗೆ ಎಷ್ಟು ಅದ್ಭುತವಾಗಿ ಹೇಳಿದ್ದಾರೆ. ಜಯ ಭಾರತ ಜನನೀಯ ತನುಜಾತೆ, ಜಯ ಹೇ karnataka ಮಾತೆ. ನಮ್ಗೆ ಯಾವುದೇ ಕನ್ಫ್ಯೂಷನ್ಸ್ ಇಲ್ಲ. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗ. ನಮಗೇನಾದರೂ ಕನ್ಫ್ಯೂಷನ್ಸ್ ಇದೆಯಾ? ಇಲ್ಲ. ಅದು ಸೇರಬೇಕು ಅಂದರೆ ಸೇರಲೇಬೇಕು ಅಂತ ಹೇಳ್ತೀವಿ. ನಾಳೆ I P L match ಆಗುತ್ತೆ ಅಂತ ಇಟ್ಕೊಳ್ಳಿ, karnataka ಮತ್ತು ಆರ್ ಸಿ ಬಿ ಮತ್ತು ಕಾಶ್ಮೀರ.
ಹೌದು,
ನಾವು ಯಾರಿಗೆ ಸಪೋರ್ಟ್ ಮಾಡ್ತೀವಿ?
ಹಾ, karnataka.
karnataka ಕ್ಕೆ ಸಪೋರ್ಟ್ ಮಾಡ್ತೀವಿ. ಆಗ ನೀವು ಅವತ್ತು ಹೇಳಿದ್ರಿ ಕಾಶ್ಮೀರ ಅವಿಭಾಜ್ಯ ಅಂಗ ಅಂತ ಅಂದ್ಬಿಟ್ಟು ಇವತ್ತು ಹೆಂಗೆ ಸಪೋರ್ಟ್? ಅರೆ, ಅದಕ್ಕೆ ವಿತಂಡವಾದ ಅಂತಾರೆ ಅದಕ್ಕೆ. ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ, ಇದೇ ಕಾಂಗ್ರೆಸ್ ಅಧಿವೇಶನಗಳಲ್ಲಿ ನಡೆದಂಥ ಕಾರ್ಯಕ್ರಮಗಳು. ಯಾರ್ಯಾರನ್ನ ತುಷ್ಟೀಕರಣಕ್ಕಾಗಿ, ಯಾರ್ಯಾರಿಗೆ ಬೇಸರ ಆಗತ್ತೆ ಅನ್ನೋ ಕಾರಣಕ್ಕಾಗಿ ಭಾರತದ ಅಸ್ಮಿತೆಯನ್ನು ಯಾರು ಹಾಳು ಮಾಡಿದ್ದು? ಇವತ್ತು ಕೂಡ ನೀವು ಅದನ್ನು ಕೇ ಹೇಳಬೇಕು ಅಂತಂದರೆ, ಒಂದು ಪರ್ಮಿಷನ್ ತಗೋಬೇಕು ಅಂತಂದರೆ ಹೆಂಗಾಗತ್ತೆ ರೀ? ಪ್ರತಿ ಸಲ ನಾವು ಹೇಳೋದಿಷ್ಟೇ, ನೀವು ಬಿ ಜೆ ಪಿ ಕಾರ್ಯಕರ್ತನೋ, ಆ ಕಾಂಗ್ರೆಸ್ ಕಾರ್ಯಕರ್ತನೋ, ಜೆ ಡಿ ಎಸ್ ಕಾರ್ಯಕರ್ತನೋ ಅದು ಹಾಳಾಗೋಗ್ಲಿ, ಪ್ರತಿಯೊಬ್ಬ ಮನುಷ್ಯ ಕೂಡ ಭಾರತ ದೇಶದ ಕಾರ್ಯಕರ್ತ ಆಗಬೇಕು.
ಹೌದು,
ಮುಂದಿನ ಸುದ್ದಿ.
ಓಕೆ, ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ Basavaraj Bommai ಅವರು ಕೂಡ ರಿಯಾಕ್ಷನ್ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಭಾರತ್ ಮಾತಾ ಕಿ ಜೈ ಅಂದ್ರೆ ಸ್ವಾಗತ ಅಂತ Basavaraj Bommai ಅವರು ಹೇಳಿದ್ದಾರೆ. ಭಾರತ್ ಮಾತೆ ಇನ್ನೂ ಖುಷಿ ಆಗ್ತಾಳೆ ಅನ್ನುವಂತಹ ವಿಚಾರವನ್ನ ಮಾಜಿ ಸಿಎಂ Basavaraj Bommai ಅವರು ಹೇಳ್ತಿದ್ದಾರೆ. ಆದ್ರೆ ಖರ್ಗೆ ಅಪ್ಪಣೆ ತೆಗೆದುಕೊಂಡು ಕೂಗಿದ್ರೆ ಅದು ಅಲ್ಲಿಯ ಪರಿಸ್ಥಿತಿ ಬಿಂಬಿಸುತ್ತೆ ಅಂತ ಕೂಡ ವಾಗ್ದಾಳಿ ನಡೆಸಿದ್ದಾರೆ Basavaraj Bommai. ಸವದಿ ಜೈಕಾರಕ್ಕೆ
ಅಂದರೆ ಉಸಿರುಗಟ್ಟಿಸುವ ವಾತಾವರಣ ಇದೆ.
ಹೌದು, ಕಾಂಗ್ರೆಸ್ನಲ್ಲಿ.
ನೀವೊಂದು ವೇಳೆ ಹೇಳಬೇಕು ಅಂದರೆ ಕೇಳಿ ಹೇಳಬೇಕು ಅನ್ನೋ ಕಾರಣಕ್ಕಾಗಿ ಓ ಇಬ್ಬರ ಬೈಟ್ ಒಮ್ಮೆ ಬ್ಯಾಕ್ ಟು ಬ್ಯಾಕ್ ಹಾಕಿ, ಇಬ್ಬರ ಬೈಟ್.
ದಯವಿಟ್ಟು ಖರ್ಗೆ ಸಾಹೇಬರು ಅಪಾರ್ಥ ಮಾಡ್ಕೋಬಾರ್ದು. ಒಂದು ಮಾತನ್ನ ಹೇಳಿಕ್ಕೆ ನಾನು ಬಯಸ್ತೀನಿ. ನಾನು ಭಲೋ ಭಾರತ್ ಮಾತಾಕಿ ಅಂತೀನಿ. ನೀವೆಲ್ಲರೂ ಕೂಡ ಗಟ್ಟಿ ಮುಷ್ಟಿಯನ್ನು ಮಾಡಿ ನೀವು ಜೈಕಾರ ಹಾಕಬೇಕು, ಅವರಿಗೆ ಗೊತ್ತಾಗಬೇಕು. ಭಾರತ್ ಮಾತಾಕಿ, ಭಾರತ್ ಮಾತಾಕಿ. ಇದು ಇಲ್ಲಿ ಅಷ್ಟೇ ಅಲ್ಲ, ಇದು ಹೋಗಿ ಬೆಂಗಳೂರು ದಿಲ್ಲಿಗೆ ಮುಟ್ಟಬೇಕು. ದಯವಿಟ್ಟು.
ಮಾತಾ ಕಿ ಜೈ ಅಂತ ಅದು ಎಲ್ಲರೂ ಭಾರತ್ ಮಕ್ಕಳ ಭಾರತ್ ಮಾತೆ ಮಕ್ಕಳಿಗೆ ಎಲ್ಲರಿಗೂ ಅಧಿಕಾರ ಇದೆ. ಕೂಗಲಿ, ಈಗ ಅವರು ಕೂಗಿದರೆ ಇನ್ನೂ ಸ್ವಾಗತ.
ಸರ್, ಖರ್ಗೆ ಅವರ ಅಪ್ಪಣೆ ತಗೊಂಡು ಕೂಗಿರುವಂತದ್ದು
ಭಾರ ಭಾರತ್ ಭಾರತ್ ಮಾತೆ ಇನ್ನೂ ಖುಷಿ ಆಗ್ತಾಳೆ.
ಅಲ್ಲ, ಖರ್ಗೆ ಅವರ ಅಪ್ಪಣೆ, ಖರ್ಗೆ ಅವರ ನೀವು ತಪ್ಪು ತಿಳ್ಕೊಬೇಡ್ರಿ ಅಂತಂದು ಆ ರೀತಿ ಹೇಳಿರುವಂತ.
ಅದು ಗೊತ್ತಿಲ್ಲ ನನಗೇನಾಗಿದೆ ಅಂತ. ಅಂದರೆ ಅಲ್ಲಿರೋ ಸ್ಥಿತಿ ಏನಾದರೂ ಬಿಂಬಿಸ್ತದೆ ಅಷ್ಟೇ ಅದು. ಹಾಂ, ಅವ್ರ ಅಪ್ಪಣೆ ತೊಗೊಂಡವ್ರು ಹೇಳಿದಾರೆ ಅಂದರೆ ಅಲ್ಲಿರೋ ಸ್ಥಿತಿ ಬಿಂಬಿಸ್ತದೆ.